ಎಲ್ರಿಗೂ ನಮಸ್ಕಾರ. ಜಸ್ಟಿನ್ ಬ್ರಹ್ಮ ವಿಶ್ವದ ಎಂಟನೇ ಅದ್ಭುತ ಎಂದು ಬಣ್ಣಿಸಿದ ವಿರಾಟ್. ಭಾರತೀಯ ಕ್ರಿಕೆಟ್ ತಂಡದ ಸ್ಟಾರ್ ಬ್ಯಾಟ್ಸ್ಮನ್ ವಿರಾಟ್ ಕೊಹ್ಲಿ ಗುರುವಾರ ವಾಂಖೆಡೆ ಸ್ಟೇಡಿಯಂನಲ್ಲಿ ಜಸ್ಟಿನ್ ಬ್ರಹ್ಮ ವಿಶ್ವದ ಎಂಟನೇ ಅದ್ಭುತ ಎಂದು ಬಣ್ಣಿಸಿದ್ದಾರೆ. ಭಾರತದ ಹಿರಿಯ ಬ್ಯಾಟ್ಸ್ಮನ್ ವಿರಾಟ್ ಕೊಹ್ಲಿ ವೇಗದ ಬೌಲರ್ ಜಸ್ಟಿನ್ ಬ್ರಹ್ಮ ಅವರನ್ನು ವಿಶ್ವದ ಎಂಟನೇ ಅದ್ಭುತ ಎಂದು ಬಣ್ಣಿಸಿದ್ದಾರೆ. ಇದರೊಂದಿಗೆ ಜಸ್ಟಿನ್ ಬ್ರಹ್ಮ ಅವರನ್ನು ರಾಷ್ಟ್ರೀಯ ಸಂಪತ್ತು ಎಂದು ಘೋಷಿಸುವ ಮನವಿಗೆ ಸಹಿ ಹಾಕುವ ಇಚ್ಛೆ ಅವರು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗಿದೆ. ಅವರು ನಮಗಾಗಿ ಆಡಿರುವುದು, ಹೀಗಾಗಿ ನಾವು ಅದೃಷ್ಟವಂತರು ಎಂದು ಹೇಳಿದ್ದಾರೆ. ಟೀಮ್ ಇಂಡಿಯಾ ಗೆಲುವಿನ ಪರೇಡ್ ಮುಗಿದ ಬಳಿಕ ವಾಂಖೆಡೆ ಸ್ಟೇಡಿಯಂನಲ್ಲಿ ವಿರಾಟ್ ಈ ವಿಷಯವನ್ನು ಹೇಳಿದ್ದಾರೆ. ಭಾರತ ಟಿ20 ವಿಶ್ವಕಪ್ 2026ರಲ್ಲಿ ಜಸ್ಟಿನ್ ಬ್ರಹ್ಮ ಪ್ರಮುಖ ಪಾತ್ರ ವಹಿಸಿದ್ದಾರೆ ಎಂದು ಅವರು ಗುಣಗಾನ ಮಾಡಿದರು. ಬ್ರಹ್ಮ 8.86 ಸರಾಸರಿಯಲ್ಲಿ ರನ್ ನೀಡಿದರು. ಈ ವಿಶ್ವಕಪ್ನಲ್ಲಿ ಮೂರನೇ ಅತಿ ಹೆಚ್ಚು ವಿಕೆಟ್ ಕೆಡವಿದ ಬೌಲರ್ ಸಹ ಎನಿಸಿಕೊಂಡರು. ಬುಮ್ರಾ ಅವರು ಸ್ಪರ್ಧೆ ಉದ್ದಕ್ಕೂ ನಮಗೆ ಅಸಾಧಾರಣ ಪ್ರದರ್ಶನಕ್ಕಾಗಿ ಪ್ಲೇಯರ್ ಆಫ್ the tournament ಪ್ರಶಸ್ತಿಗೂ ಭಾಜನರಾದರು. ಈ ಬಗ್ಗೆ ವಿರಾಟ್ ಕೊಹ್ಲಿ ಅವರು ಮಾತನಾಡಿದಾಗ, ಜಸ್ಟಿನ್ ಬ್ರಹ್ಮ ಅವರನ್ನು ವಿಶ್ವದ ಎಂಟನೇ ಅದ್ಭುತವನ್ನಾಗಿ ಮಾಡುವ ಅರ್ಜಿಗೆ ಸಹಿ ಹಾಕಲು ನೀವು ಸಿದ್ಧರಿದ್ದೀರಾ ಎಂದು ಆತಿಥೇಯ ಗೌರವ್ ಕಪೂರ್ ಹೇಳಿದಾಗ ಕೊಹ್ಲಿ ಹೌದು ಎಂದು ಜಸ್ಟಿನ್ ಬ್ರಹ್ಮ ಅವರಿಗೆ ಅರ್ಜಿಗೆ ನಾನು ಸಹಿ ಹಾಕುತ್ತೇನೆ ಎಂದು ಹೇಳಿದರು. ಬ್ರಹ್ಮ ಅವರನ್ನು ಹೊಗಳಿದ ಕೊಹ್ಲಿ, ಪ್ರತಿ ಕಠಿಣ ಪರಿಸ್ಥಿತಿಯಲ್ಲಿಯೂ ನಮ್ಮನ್ನು ಮತ್ತೆ ಮತ್ತೆ ಟಿ20 ವಿಶ್ವಕಪ್ ಕರೆತಂದ ಆಟಗಾರನ ಹೆಸರನ್ನು ಹೇಳಲು ನಾವು ಬಯಸುತ್ತೇವೆ ಎಂದು ಜಸ್ಟಿನ್ ಬ್ರಹ್ಮ ಹೆಸರನ್ನು ಹೇಳಿದರು. ಜಸ್ಟಿನ್ ಬ್ರಹ್ಮ ಪ್ರತಿ ಪೀಳಿಗೆಗೂ ಒಮ್ಮೆ ಬರುವ ಬೌಲರ್. ಅವರು ನಮಗಾಗಿ ಆಡುತ್ತಿರುವುದು ನಮ್ಮ ಅದೃಷ್ಟ ಎಂದು ಅವರು ಹೇಳಿದ್ದಾರೆ. ಹಾವೇರಿಯಲ್ಲಿ ಜಿಲ್ಲಾ ನ್ಯಾಯಾಲಯದಲ್ಲಿ ಜವಾನ ಹುದ್ದೆಗಳು. ಎಸ್ಎಸ್ಎಲ್ಸಿ ಪಾಸ್ ಆಗಿದ್ರೆ ಮತ್ತ್ಯಾಕೆ ತಡ? ಈ ಹುದ್ದೆಗಳಿಗೆ ಜುಲೈ 7ರಿಂದ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ಆಗಸ್ಟ್ 1ರ ಕಡೆಯ ದಿನವಾಗಿದೆ. ಹಾವೇರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಜವಾನ ಹುದ್ದೆಗಳಿಗೆ ಭರ್ತಿ ಅಧಿಸೂಚನೆ ಪ್ರಕಟಿಸಿದೆ. ಒಟ್ಟು 26 ಹುದ್ದೆಗಳಿವೆ. ಇವುಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲಾಗುತ್ತದೆ. ಎಸ್ಎಸ್ಎಲ್ಸಿ ಉತ್ತೀರ್ಣಗೊಂಡ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯಿಂದ ನಡೆಸಲಾದ ಎಸ್ಎಸ್ಎಲ್ಸಿ ಅಥವಾ ತತ್ಸಮ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕು. ಕನ್ನಡ ಭಾಷೆ ಓದಲು ಬರೆಯಲು ಬರಬೇಕು. ವೇತನ 17,000ರಿಂದ 26,000 ರೂಪಾಯಿ. ವಯೋಮಿತಿ ಕನಿಷ್ಠ 17 ವರ್ಷದಿಂದ ಗರಿಷ್ಠ 35 ವರ್ಷ. ಪ್ರಜಾ ಮತ್ತು ಪ್ರವರ್ಗ ಅಭ್ಯರ್ಥಿಗಳಿಗೆ 5 ವರ್ಷ, ಪ್ರವರ್ಗ 2A, 2B 3 ವರ್ಷ, ತಲಾ 3 ವರ್ಷ, ವಿಶೇಷ ಮತ್ತು ಇತರ ಅಭ್ಯರ್ಥಿಗಳಿಗೆ 10 ವರ್ಷ ವಯೋಮಿತಿ ಸಡಿಲಿಕೆ ಇದೆ. ವಿಷಯ: ಹಾವೇರಿ ಜಿಲ್ಲಾ ನ್ಯಾಯಾಂಗ ಘಟಕದಲ್ಲಿ ಖಾಲಿ ಇರುವ 25 ಜವಾನ ಹುದ್ದೆಗಳನ್ನು ನೇರ ನೇಮಕಾತಿಗಳ ಮೂಲಕ ಭರ್ತಿ ಮಾಡುವ ಕುರಿತು ಗೌರವಾನ್ವಿತ ಕರ್ನಾಟಕ ಉಚ್ಚ ನ್ಯಾಯಾಲಯ, ಬೆಂಗಳೂರು ಇವರ ಪತ್ರ ಸಂಖ್ಯೆ DGA ದಿನಾಂಕ ಗೌರವಯುತ ಕರ್ನಾಟಕ ಉಚ್ಚ ನ್ಯಾಯಾಲಯ, ಬೆಂಗಳೂರು ಇವರ ಪತ್ರದ ಸಂಖ್ಯೆ DG 2 ದಿನಾಂಕ ಇದಾಗಿದೆ. ಹಾವೇರಿ ಜಿಲ್ಲಾ ನ್ಯಾಯಾಂಗ ಘಟಕದಲ್ಲಿ ಖಾಲಿ ಇರುವ 26 ಜವಾನ ಹುದ್ದೆಗಳಿಗೆ ಅರ್ಜಿಯನ್ನು ಸ್ವೀಕರಿಸುವುದಕ್ಕೆ ನಿಗದಿಪಡಿಸುವ ಕೊನೆಯ ದಿನಾಂಕವು ಅರ್ಹತೆ ಹೊಂದಿರುವ ಅಭ್ಯರ್ಥಿಗಳು ಹಾವೇರಿ ಜಿಲ್ಲಾ ನ್ಯಾಯಾಲಯದ ಅಧಿಕೃತ ವೆಬ್ಸೈಟ್ ಅಥವಾ ಅಧಿಕೃತ ಸೂಚನೆಗೆ ಆನ್ಲೈನ್ ಮೂಲಕ ಸಲ್ಲಿಸಬಹುದಾದ ಪ್ರತಿ ವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 100 ರೂಪಾಯಿ, ಸಾಮಾನ್ಯ ಅಭ್ಯರ್ಥಿಗಳಿಗೆ 200 ರೂಪಾಯಿ ಅರ್ಜಿ ಶುಲ್ಕವಿದೆ. ಅಭ್ಯರ್ಥಿಗಳು ಮೆರಿಟ್ ಪಟ್ಟ ಹಾಗೂ ಸಂದರ್ಶನ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಈ ಕುರಿತು ಹೆಚ್ಚಿನ ಮಾಹಿತಿ ಮತ್ತು ಅಧಿಕೃತ ಸೂಚನೆಗೆ haveriDcourt.government.in ಭೇಟಿ ನೀಡಿ. ಉತ್ತರ ಕನ್ನಡದಲ್ಲಿ ಉದ್ಯೋಗಾವಕಾಶ. ಕಾರವಾರ ನ್ಯಾಯಾಲಯದಲ್ಲಿ ಟೈಪಿಸ್ಟ್, ಕಾಪಿಸ್ಟ್, ಪ್ರೊಸೆಸ್ ಸರ್ವರ್ ಸೇರಿದಂತೆ ಒಟ್ಟು 26 ಹುದ್ದೆಗಳ ಭರ್ತಿಗೆ ಅಧಿಸೂಚನೆ ಪ್ರಕಟಿಸಲಾಗಿದೆ. ಪ್ರೊಸೆಸ್ ಸರ್ವರ್ ಹುದ್ದೆಗೆ SSLC, ಉಳಿದ ಅಭ್ಯರ್ಥಿಗಳು PUC ಜೊತೆಗೆ ಕರ್ನಾಟಕ ಪ್ರೌಢ ಶಿಕ್ಷಣ ಮಂಡಳಿಯ ಹಿರಿಯ ಶೈಕ್ಷಣಿಕ ಟೈಪಿಂಗ್ ಉತ್ತೀರ್ಣರಾಗಬೇಕು. ಹುದ್ದೆಗೆ ಜೂನ್ 20ರಿಂದ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಆರಂಭವಾಗಿದ್ದು, ಅರ್ಜಿ ಸಲ್ಲಿಕೆಯ ಕಡೆಯ ದಿನಾಂಕ ಜೂನ್ 19 ಎಂದು ಹೇಳಲಾಗಿದೆ. ಅದೇ ರೀತಿ.